ಎಲ್ಲರಿಗೂ ನಮಸ್ಕಾರ, manjushreeskairuchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ಸುಲಭವಾಗಿ ಮನೆಯಲ್ಲಿಯೇ ತುಂಬ ಫೇಮಸ್ ಆದಂತಹ ಮಂಗಳೂರು ಸ್ಪೆಷಲ್ ಗಡ್ಬಡನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಗಡ್ಬಡ್ ಅಂದರೆ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಅದನ್ನು ಮನೆಯಲ್ಲಿಯೇ ನಾವು ಸುಲಭವಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಮೊದಲಿಗೆ ತಾಜಾ ಫ್ರೆಶ್ ಆದಂತಹ ಹಣ್ಣುಗಳನ್ನು ಕತ್ತರಿಸಿ ಇಟ್ಕೋಬೇಕು. ನಾನಿಲ್ಲಿ ಕಿತ್ತಳೆ ಹಣ್ಣು, ಪೈನಾಪಲ್, ಬಾಳೆಹಣ್ಣು ಮತ್ತು ಆ್ಯಪಲನ್ನು ತೊಗೊಂಡಿದ್ದೀನಿ. ಇಲ್ಲಿ ಹಸಿ ದ್ರಾಕ್ಷಿ ಕೂಡ ತೊಗೋಬೋದು, ಹಾಗೆ ಮಾವಿನ ಹಣ್ಣು ಸೀಸನ್ ಇದ್ದರೆ ಮಾವಿನ ಹಣ್ಣನ್ನು ಕೂಡ ತೊಗೋಬೋದು. ಹಾಗೆ ಡ್ರೈ ಫ್ರೂಟ್ಸ್ ಮತ್ತು ನಟ್ಸನ್ನು ತೊಗೊಂಡಿದ್ದೀನಿ. ಈಗ ಒಂದಾದಮೇಲೆ ಒಂದು ಲೇಯರ್ ಆಗಿ ಇದನ್ನು ಅರೇಂಜ್ ಮಾಡಬೇಕು, ಅದೇ ಗಡ್ಬಡ್. ಇಲ್ಲಿ ನಾನು ಫಸ್ಟಿಗೆ ಫ್ರೆಶ್ ಫ್ರೂಟನ್ನು ತೊಗೊಂಡಿದ್ದೀನಿ, ಕಟ್ ಮಾಡಿದಂತಹ ಫ್ರೆಶ್ ಫ್ರೂಟನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ಲೇಯರ್ ಹಾಕ್ಕೊಳ್ತಾ ಇದ್ದೀನಿ. ಅದರ ನಂತರ ಐಸ್ ಕ್ರೀಮ್, 3ರಿಂದ 4 ವೆರೈಟಿ ಐಸ್ ಕ್ರೀಮ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 3 ವೆರೈಟಿ ಐಸ್ ಕ್ರೀಮನ್ನು ತೊಗೊಂಡಿದ್ದೀನಿ. ಬಟರ್ ಸ್ಕಾಚ್, ಸ್ಟ್ರಾಬೆರಿ ಮತ್ತು ವೆನಿಲಾವನ್ನು ತೊಗೊಂಡಿದ್ದೀನಿ. ಇಲ್ಲಿ ಮ್ಯಾಂಗೋ ಕೂಡ ಉಪಯೋಗ ಮಾಡ್ಕೋಬೋದು ನೀವು. ನಿಮಗೆ ಇಷ್ಟವಾದ ಐಸ್ ಕ್ರೀಮನ್ನು ಇಲ್ಲಿ ಸೇರಿಸ್ಕೋಬೋದು. ಒಂದು ಲೇಯರ್ ಐಸ್ ಕ್ರೀಮನ್ನು ಹಾಕ್ಕೋಬೇಕು. ಅದರ ನಂತರ ಡ್ರೈ ನಟ್ಸನ್ನು ಸೇರಿಸ್ಬೇಕು. ಕತ್ತರಿಸಿದ ಡ್ರೈ ನಟ್ಸ್ ಮತ್ತು ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೇಕು. ಇಲ್ಲಿ ನೀವು ಜೆಲ್ಲಿಯನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಜೆಲ್ಲಿ ಉಪಯೋಗ ಮಾಡಿಲ್ಲ. ನಿಮಗೆ ಬೇಕು ಅನಿಸಿದ್ರೆ ಜೆಲ್ಲಿ ಪೌಡರ್ ತಂದು ಅದನ್ನು ಪ್ರಿಪೇರ್ ಮಾಡಿ ಆ ಜೆಲ್ಲಿ ಚೂರುಗಳನ್ನು ಕೂಡ ಇಲ್ಲಿ ಸೇರಿಸ್ಕೋಬೋದು. ಡ್ರೈ ನಟ್ಸ್ ಆದ ಮೇಲೆ ಮತ್ತೊಂದು ಲೇಯರ್ ಐಸ್ ಕ್ರೀಮನ್ನು ನೀವು ಹಾಕ್ಕೋಬೇಕು. ಇದರ ಮೇಲೆ ಮತ್ತೆ ಫ್ರೆಶ್ ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸಿನ ಚೂರುಗಳನ್ನು ಸೇರಿಸ್ಕೋಬೇಕು. ಇದರ ಮೇಲೆ ಇನ್ನೊಂದು ಲೇಯರ್ ಐಸ್ ಕ್ರೀಮನ್ನು ಹಾಕಬೇಕು. ಇದೇ ರೀತಿ 2ರಿಂದ 3 ಲೇಯರ್ನ ನೀವು ಹಾಕಿದ್ರೆ ಗಡ್ಬಡ್ ಕಪ್ ನಿಮಗೆ ಗೊತ್ತಿರುತ್ತೆ, ಗಡ್ಬಡ್ ಗ್ಲಾಸ್ ತುಂಬ ದೊಡ್ಡದಾಗಿರುತ್ತೆ. ಸಾಮಾನ್ಯವಾಗಿ 3 ಲೇಯರ್ ಒಂದು ಗ್ಲಾಸಲ್ಲಿ ಬರುತ್ತೆ. ಈ ರೀತಿ ಹಾಕ್ಕೊಂಡ ಮೇಲೆ ಮೇಲಿನಿಂದ ಮತ್ತೆ ಐಸ್ ಕ್ರೀಮನ್ನು ಹಾಕಿ ಟ್ಯೂಟಿ ಫ್ರೂಟಿ, ಚೆರ್ರಿ, ಡ್ರೈ ನಟ್ಸಿಂದ ಅಲಂಕಾರ ಮಾಡಿದ್ರೆ ತುಂಬ ಟೇಸ್ಟಿಯಾದಂತಹ ಗಡ್ಬಡ್ ಮನೆಯಲ್ಲಿಯೇ ನೀವು ರೆಡಿ ಮಾಡ್ಕೋಬೋದು. ಸಖತ್ತಾಗಿತ್ತು ಮಾತ್ರ. ನಾನು ಇಲ್ಲಿ ಜೆಲ್ಲಿ ಉಪಯೋಗ ಮಾಡಿಲ್ಲ, ಆದರೂ ಕೂಡ ನಿಮಗೆ ರೆಸ್ಟೋರೆಂಟ್ಗಳಲ್ಲಿ, ಐಸ್ ಕ್ರೀಮ್ ಪಾರ್ಲರ್ಗಳಲ್ಲೆಲ್ಲ ಗಡ್ಬಡ್ ಸಿಗುತ್ತಲ್ಲ, ಅದೇ ಸೇಮ್ ಮಂಗಳೂರು ಸ್ಟೈಲಿನ ಗಡ್ಬಡ್ ಟೇಸ್ಟ್ ಬರುತ್ತೆ. ತುಂಬ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ತುಂಬ ವೆರೈಟಿ ಹಸಿ ಹಸಿ ಫ್ರೂಟ್ಸನ್ನು ನೀವಿಲ್ಲಿ ಸೇರಿಸ್ಕೋಬೋದು, ಜೆಲ್ಲಿಯನ್ನು ಹಾಕ್ಕೋಬೋದು, ಡ್ರೈ ಫ್ರೂಟ್ಸನ್ನು ಸೇರಿಸ್ಕೋಬೋದು, ಒಂದೆರಡು ವೆರೈಟಿ ಐಸ್ ಕ್ರೀಮನ್ನು ಎಕ್ಸ್ಟ್ರಾ ನೀವು ಹಾಕ್ಕೋಬೋದು.
ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you.